ಹೋಗ್ರ ಹೋಗಿ ಊಟ ಮಾಡೋಗಿ, ಮೀನು ಸಾರದಲ್ಲ ಊಟ ಮಾಡೋಗಿ. ಅಯ್ಯೋ ಅಯ್ಯೋ, ಅಷ್ಟು ಗಾತ್ರಿ ಮೀನು ಅಳಗರಿದು ಹೆಂಗೆ ಹೋಗಿ ಇಟ್ಕೊಬತ್ತು ಅಲ್ಲ. ಏನಾರ ಕಾಲ ಜಾರಿ ಗೀರಿ ಬಿದ್ದುಬಿಟ್ರಿ ಏನು ಗತಿ ಬಿಕ್ಕಮ್ಮ. ಹೊಸಿ ಹುಷಾರಾಗಿ ನೋಡ್ಕೊಳ್ಳಿ ನೀವು, ಭಾಳ ಕಷ್ಟ ಹಿಂಗಾದ್ರೆ. ಅಯ್ಯೋ ನಾವೇನೋ ಮಾಡವ, ನಮ್ಗೆ ಗೊತ್ತಿಲ್ಲ ಕಣ್ರು, ನಾವ್ಯಾಕೆ ಕಳ್ಸವ, ಇದು ಯಾವಾಗಲೂ ಬಲೆ ಬಿಡಲ್ಲ. ಇವನು ನಮ್ಮ ಐದ ಯಾವಾಗಲೂ ಇಲ್ದೋದನು ಮೀನು ಸಾರು ಉಣ್ಬೇಕು ಅಂದ. ನಾನು ಕುಟ್ಟಿ ಹೇಳಿಲ್ಲ, ನಾನು ಹೇಳಿದ್ರೆ ಯಾವ್ದಾರು ಊರಿಂದ ಪಕ್ಕದೂರಿಂದ ತಗ್ಸನು. ಅವ್ರ ಅಮ್ಮನ ಕುಟ್ಟಿ ಹೇಳದ್ನಂತೆ, ಅವಳು ಅವ್ರ ಗಂಡ ಕುಟ್ಟಿ ಹೇಳಳೆ, ಹೋಗಿ ಕೆರೆ ತಗೋಸಿ ನೋಡೋಗಿ ತರೋಗಿ ಮೀನು ಗಿನ ಅಂತ. ಬಲೆ ಬಿಟ್ಟಿಲ್ಲ ಅನ್ಕೊಂಡು ಅವ್ನು ವಾಪಸ್ ಬಂದ್ಬಿಟ್ಟವನೆ. ಇವಳು ನೋಡಿದ್ರೆ ಇಲ್ವಲ್ಲ ಅನ್ಕಡೆ ಅಡುಗೆ ಗಿಡ್ಗೆ ಮಾಡ್ಕೊಂಡು ಕೂತಾಳೆ. ಅವ್ನು ಬಂದ, ಒಂದು ಹೆಸ್ರು ಮಾಡಿ ಊಟ ಮಾಡ್ಲ ಮಗ ಅಂದರೆ ಮೀನು ಸಾರು ಮಾಡ್ತೀನಿ ಅಂದಲ್ಲ, ಮತ್ತೆ ಮಾಡೇನ ನನಗೆ ಊಟ ಬೇಡ ಏನು ಬೇಡ ಅಂತ ಅಂದವನೆ. ಹಂಗನ್ಸ್ಕೊಳ ಅಲ್ಲಿದ್ಲಲ್ಲ ಕೇಳಿಸ್ಕೊಬಿಟ್ಟು ಗಾಣ ತಗೊಂಡೋಗಿ ಹೋಗಿ ಮೀನ ಹಿಡ್ಕೊಂಡೆ ಬಂದ್ಬಿಟ್ಲಲ್ಲ ಬಿತ್ತಮ್ಮ. ಅಷ್ಟು ಗಾತ್ರಿ ಮೀನ ಬೆಚ್ಚಿ ಬೆರ್ಗೋದೆ ನಾನು, ಕರಿ ಐನೆ ಗಾಬರಿ ಹಿಡ್ದದ. ಅಲ್ಲ ಯಾವ ಗಂಡ್ಸುರ್ತಾನೆ ಇಷ್ಟಪ್ಪ ಮೀನು ಹಿಡಿಯೋಕ್ಕಾಗದ, ಇಷ್ಟು ಗಾತ್ರಿ ಮೀನು ಬಿದ್ದದಲ್ಲ, ಒಳ್ಳೆ ಅದೃಷ್ಟದ ಕೈ ಅನ್ಕೊಂಡು ಏನು ಒಸಿ ಕೊಂಡಾಡ್ತಿತ್ತಿಲ್ಲ. ಅಯ್ಯೋ ದೇವ್ರ ದಯದಿಂದವ ಏನು ಆಗ್ನಿವಲ್ಲ, ಅದೇ ನಮಗೆ ಅದೃಷ್ಟ ಕಣೋ ಬಿತ್ತಮ್ಮ. ನಿಜವಾಗ್ಲೂ ಅದೃಷ್ಟ ಅದೃಷ್ಟವೇ ಮಾತ್ರ, ಅದೃಷ್ಟವೇ ಕಣ್ ಸುಮ್ಕಿರಿ, ನೀವೇನಾರು ಅನ್ಕೊಳ್ಳಿ ಅದೃಷ್ಟವೇ. ಅವಳು ಅದೃಷ್ಟದ ಕೈ ಆಗಿರೋದಕ್ಕೆ ಅಷ್ಟು ಗಾತ್ರಿ ಮೀನು ಬಿದ್ದಿರೋದು. ಯಾವ ಗಂಡಸು ಥರ ಹಿಡಿಯೋಕ್ಕಾಗದು, ಏನು ಕಡಿ ಏನು ಇಷ್ಟು ಗಾತ್ರಕ್ಕೆ ಅವ್ವ ಹಾಕಿದ್ಲು ಮೂರು ಕಡಿ ಹಾಕ ಬಂದವಳು ಅಷ್ಟಪ್ಪನವ. ಬೆಳಕನ ಒಂದು ಅಮ್ಮ ಎತ್ಕೊಂಡ್ಬಿಟ್ಟು ಒಂದೇ ಒಂದು ಕಡಿ ತಿಂದ್ಬಿಟ್ಟು ಒಂದು ಇಟ್ಟು ಅದಕ್ಕೆ ಸುಸ್ತಾಗಿ ಹೋದೆ ನಾನು ಅಷ್ಟೊಂದು ಗಾತ್ರಕ್ಕೆ. ಹ್ಞೂ ಬಿತ್ತಮ್ಮ, ಸಖತ್ ತಪ್ಪಕ್ಕೆ ಇತ್ತು ಮಾತ್ರ ಮೀನು. ನೋಡಿ ಯಾವ ಥರ ಹಿಂಗೆ ಅಲ್ವಾ, ಒಸಿ ಆಸೆ ಆಗಿಲ್ಲ ಕಣ್ ಬಿತ್ತಮ್ಮ, ಒಸಿ ಆಸೆ ಆಗಿಲ್ಲ. ಒಯ್ದನ್ ಕಂಡ್ರೆ ಬಿದ್ದೆ ಸಾಯ್ತಾಳೆ ಕಣ್ ಬಿತ್ತಮ್ಮ, ಅಷ್ಟೊಂದು ಆಸೆಗಳೇ ಒಸಿ ಆಸೆ ಮಾಡೋದ ಹೆಣ್ಣು ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ. ಇರಲಿ ಸುಮ್ಕಿರಿ ಬಿತ್ತಮ್ಮ, ಏನೋ ಒಳ್ಳೇದಾಲಿ ಮಾಡ್ಕೊಳ್ಳಿ, ಮನೆಗೆ ಮಾಡ್ಕೊಳ್ಳಿ. ಆಕಾಶನು ಭಾಳ ಆಸೆ ಮಾಡ್ತದೆ ಹೆಣ್ಣು, ನೋಡಿದ್ನಲ್ಲ ಬರೀ ತಿನ್ಸಕ್ಕೆ ಓಡಾಡ್ತಾಳೆ. ನೆನೆ ದಿವಸ ಪರಂಗಿ ಅಣ್ಣವ್ರ ಅತ್ತೆ ಕುಯ್ದು ಕೊಡ್ತಾಯಿದ್ರೆ ಆಸೋಕನ್ ಕೊಡೋದ ಫಸ್ಟು, ತೋ ಆಕಾಶನ್ ಕೊಡೋದು ಆಕಾಶನ್ ಕೊಡೋದು ಅನ್ಕೊ ಓಡ್ತಾಳಲ್ಲ ದಡಿ ದಡಿನೇ. ಆಕಾಶನ್ಗೆ ಮಾಡ್ಕೊಳ್ಳಿ ನೀವು, ಆಸೋಕ ಆಸೋಕ ನಂಗೆ ಆಯ್ತದೆ ಬಾಯ್ ತಪ್ಪಿ. ಆಕಾಶ ಅಂತಲ್ವ ಅವನ ಹೆಸರು ಮಾತ್ರ. ಯಪ್ಪ ದೇವ್ರದ ಇದರಿಂದ ಹೆಂಗೋ ಬಿತ್ತಮ್ಮ, ನೀವೇನಾರು ಅನ್ಕೊಳ್ಳಿ, ಹೆಂಗೋ ಹೆಣ್ಣು ಬದುಕು ಬಂದಿರೋದು ಹೆಚ್ಚು, ಏನೋ ಜಾರ್ಗಿರ್ಬಿಟ್ಟಿರಿ ಏನು ಗತಿ. ಇನ್ನೊಂದು ದಿವಸ ಅವಳನ್ನ ಭಾಳ ಹುಷಾರಾಗಿ ನೋಡ್ಕೊಳ್ಳಿ ನೀವು. ಆಮೇಲೆ ಅತ್ತಾಗಿತ್ತಾಗ ಅಡ್ಗೆನ ಆಗ್ಬಿಟ್ಟು ಅದು ಸರ್ ಬರೋಕಿಲ್ಲ. ಸರಿ ಕಣ್ಬಿತ್ತಮ್ಮ, ಆಯಿತು ಹಂಗೆ ಮಾಡೋಕ್ಕಾಯ್ತದೆ ಬಿಡಿ. ಇನ್ನೂ ಕಾಯ್ಬೇಕು, ಕಳಿಸ್ಬಿಡ್ತೀನಿ ಊರಿಗೆ, ಇಲ್ಲೇನು ಮಾಡಳು. ಅಯ್ಯೋ ಇದು ಆಕಾಶ ಬಂದಿತ್ತಲ್ಲ, ಅಯ್ಯೋ ಹೆಂಗೋ ಒಂಚೂರು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೆಂಗೋ ಒಪ್ಕೊಳ್ಳಿ ಹೊಲ್ಕೊಳ್ಳಿ ಅಂದ್ರೆ ನನ್ನ ಮಗ ಏನು ಮಾಡ್ರು ಒಪ್ಕತೇನಿಲ್ವಲ್ಲ ಇವನ ಆಕಾಶ. ಮದ್ವೆಗೆ ಒಪ್ತಾ ಇಲ್ಲ, ಯಾವತ್ತೂ ಒಪ್ಪಲ್ಲ ಕಣ್ ಬಿತ್ತಮ್ಮ. ಮಾಡ್ಕೊಳ್ಳಿ, ಈಗ ನಾನು ಹೇಳ್ತೀನಿ ಬಿತ್ತಮ್ಮ, ಪೆದ್ದೆಣ್ಣು ಗೊತ್ತಾಗಕ್ಕಿಲ್ಲ, ಬೇರೆಯವ್ರು ಮಾಡ್ಬಿಟ್ರೆ ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಅಂತ ಏನು ಗ್ಯಾರಂಟಿ? ಮಾಡ್ಕೊತಾರೆ, ಮಾಡ್ಕೊಳಕ್ಕಿಲ್ಲ ಅನ್ನಕ್ಕಿಲ್ಲ. ಆಸ್ತಿ ಅದೇ ಇಪ್ಪತ್ತು ಎಕರೆ ಹದಿನೈದು ಎಕರೆ ಆಸ್ತಿ ಸಿಗ್ತದೆ, ಯಾರು ಬೇಡ ಅಂದರು ಯಾರು ಮಾಡ್ಕೊತಾರೆ, ಪ್ರೀತಿನ ನೋಡ್ಕೊಂಡಂಗೆ ಆಯ್ತಾ. ಈಗ ನೀವಿದ್ದೀರಿ, ಅವ್ರ ಅತ್ತೆ ಪ್ರೀತಿ ನೋಡ್ಕೊತಾಳೆ, ಅವ್ರ ಮಾವ ಪ್ರೀತಿ ನೋಡ್ಕೊತದೆ, ಇವಂದ ಬುಟಾಕಿ ಅವನು ಒಂದಲ್ಲ ಒಂದೇ ದಿವಸ ಅಡ್ಜಸ್ಟ್ ಆಯ್ತಾನೆ ಆಯ್ತಾ. ಸುಮ್ಮನೆ ನೀವು ನನ್ನ ಮಾತಾ ಕೇಳಿ, ಯಾರು ಹೇಳಿದ್ರು ಕೇಳಬೇಡಿ. ಮದುವೆ ಮೊದಲು ಆದಷ್ಟು ಬೇಗ ನಾನು ಓದೋರು ಸಿಕ್ಕಿಲ್ಲ, ಮದುವೆ ಮಾಡ್ಕೊಳ್ಳಿ. ಇವತ್ತಿನ ಕಾಲದಲ್ಲಿ ಕಾಲೇಜು ಕಾಲೇಜ್ಗೆ ಹೋಯ್ತಾನೆ, ಅಲ್ಲೇ ಯಾವಳಾರೆ ಚೆಂದಾಗಿರೋಳು ಸಿಕ್ಕುದು ಅಂದ್ಬಿಟ್ಟು ಅತ್ತಾಗೆ ಹೊಲ್ಕೊಬಿಟ್ರೆ ಏನು ಮಾಡಿರಿ? ಹಾಂ ಹಂಗೆ ಆಗದೆ ಕಂಬಿತ್ತಮ್ಮ. ನಾನು ಹಂಗುವೆ ಇವಳನ್ನ ಇವನ್ನ ಕಾಲೇಜಿಗೆ ಸೇರ್ಸೋದು ಬೇಡ, ಎಸ್ ಎಲ್ ಸಿ ಮುಗ್ದಕ್ಷಣ ಬಿಡ್ಸ್ಬಿಡು ಬಿಡ್ಸ್ಬಿಡು ಅಂದೆ.
ಅವನೇ ಮೈದಾ ಅವ ಸುಮ್ಮನಿರು, ನಂಬರ್ ಚೆನ್ನಾಗಿ ತೆಗ್ದವನೆ, ಓದ್ಕೊಳ್ಳಿ ಮುಂದಕ್ಕೆ ಅಂತ ಅಂದ. ಅಯ್ಯೋ ಓದ್ಲಿವ್ರ ಆಸೆ ಯಾಕೆ ಬೇಡ ಅನ್ನೋದು ಅಂತ ಅಂದರೆ ಈಗ ಬಿಲ್ಕುಲ್ ಅಲ್ಲಿ ನೋಡ್ತಾನಲ್ಲ ತೊಳ್ಕೊಬಳ್ಕ ನೋಡಿ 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 ಇವನಿಗೆ ಅದೇನಾಗಿದ್ದದು ಈ ಹೆಣ್ಣಿನ ಮೇಲೆ ಜ್ಞಾನವೇ ಇಲ್ಲ ಕಂಬಿಕ್ತಿಮ. ಒಂಚೂರು ಜ್ಞಾನವೇ ತಗೊಳಕಿಲ್ಲ ಇವಳ ಮೇಲೆ. ಕಂಡ್ರೆ ಕಯ್ಯ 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 ಅಂತಾನೆ, ಆ ಹೆಣ್ಣು ಬಿದ್ದೇ ಸಾಯ್ತದೆ. ಏನು ಮಾಡೋದು ಹೇಳಿ ಮತ್ತೆ? ಅದು ಸರಿನೇ ಸುಮ್ಕಿರಿ, ನೀವೇ ತಲೆಗೆಡ್ಸ್ಕೊಬಿಡಿ ವ್ಯಕ್ತಮ್ಮ, ನನ್ನ ಮಾತು ಕೇಳಿ. ಅದು ಲೆಕ್ಕಾಚಾರ ಸರ್ ಬರೋಕಿಲ್ಲ, ಸುಮ್ಮನೆ ನೀವು ಬಿಡ್ಸ್ಬಿಟ್ಟು ಮದುವೆ ಮಾಡ್ಕೊಳ್ಳೋದು ಭಾಳ ಒಳ್ಳೇದು ಅಂತ ಅನ್ಕೋತೀನಿ ನಾನು. ಅದ್ರ ಮ್ಯಾಗೇನೆ ನಾನುವೇ ತಗೆ ಬಿಡ್ಸ್ಬಿಟ್ಟು ಮಾಡ್ಬಿಡೋದಂತಾನೆ ಆಸೆ ಆಗಿರೋದು, ಸರ್ ಬರೋಕಿಲ್ಲ ಅದು. ನಾನು ಹೋಯ್ತೀನಿ ಊರಿಗೆ ಕಂಡು ಬಿಕ್ತಮ್ಮ. ಯಾವ್ಯಾಕ್ರ ಸರಿ ಬಿಡಿ, ಯಾಕೆ ನೀವು ಸರಿ ಬಿಡಿ, ಒಳ್ಳೆ ಚೆಂದಾಗಂತ ಇದ್ದೀರಿ ನೀವು. ಅಲ್ಲ ಅದಕ್ಕೆ ಹಂಗಂದಿರಿ ನೀವು? ಸುಮ್ ಕುತ್ಕೊಳ್ಳಿ ನೀವು. ಹೋಗೋದು ಬಿಡೋದು ಏನು ಬೇಡ ಬಿತ್ತಮ್ಮ. ಏನು ಏನು ಇಟ್ಟಿಲ್ವಾ? ಏನು ನಿಮ್ಗೆ ಇತ್ತಲ್ವಾ? ಉಣ್ಣಕ್ಕೆ ಇತ್ತಿಲ್ವಾ? ನೀರು ಐತಲ್ವಾ? ಬೆನ್ನದ ನೀರು ಐತಲ್ವಾ? ಬಟ್ಟೆ ಹೋಗಿತ್ತಲ್ವ? ನಿಮ್ಗೆ ಏನು ಅರೆ ಆಗಿರೋದು ನಿಮಗೆ? ಸುಮ್ ಕುತ್ಕೊಳ್ಳಿ ನೀವು. ನೀವು ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು, ಸುಮ್ಕಿರಿ ಬಿತ್ತಮ್ಮ ನೀವು. ನೀವು ಹಂಗೆಲ್ಲ ಸುಮ್ಕಿರಿ ಎಷ್ಟು ದಿವಸ ಅಂತ ಕುತ್ಕೊಳಕ್ಕಾಗದು? ಕಡ್ದು ಕಡ್ದು ಅವನು ಹೊಲ್ತಕ ಕರ್ಕೊ ಹೋಯ್ತಾನೆ, ಇವಳವ್ರಿಗೆ ಊಟ ಗೀಟ ಅಂತ ಕೊಡಕ್ಕೆ ಹೋಯ್ತಾಳೆ. ಮನೆ ಬಕ್ಲಲ್ಲಿ ಯಾರು ಒಬ್ರು ಕುತ್ಕೊಳ್ಳೋದು ಬೇಡವಾ? ಅಯ್ಯೋ ಸುಮ್ನಿರಿ, ನಾನು ಮನೆಯ ನನಗೆ ಬೇಜಾರಾಯ್ತದೆ. ಅಚ್ಚುಕಟ್ಟಾಗಿ ಎದ್ದಾಳೋದು ಎಂಟು ಗಂಟೆ ಕಂಡ್ಬಿತ್ತಮ್ಮ, ಎಂಟು ಗಂಟೆ ಎಂಟೂವರೆ ಎದ್ದಾಳೋದು. ಆ ಸುತ್ತಮುತ್ತ ಕಸ ತೊಡ್ಕೊಳ್ಳಮ್ಮ, ಬೀದಿ ಕಸ ತೊಡ್ಕೊಳ್ಳಮ್ಮ, ಅಚ್ಚುಕಟ್ಟಾಗಿ ಏನಕ್ಕಿಲ್ಲ. ನಾನು ಇದ್ದರೆ ಹೆಂಗೋ ನಾನೇ ತೊಡೆದು, ಆಮೇಲೆ ಬಂದು ಬಾಗಿಲು ನೀರು ಹಾಕೊಟ್ರೆ ಹಂಗಲ್ಲೇ ಬಿಡ್ತಾಳೆ. ಏಳೋದು ಎಂಟು ಗಂಟೆ ಆಯ್ತು, ಅಲ್ಲಿ ಗಂಟೆ ಬಾಕಲು ತೊಳೆದಾನೆ ತೊಳೆದಾನೆ ಕುತ್ಕೊಂಡಿರ ಎಲ್ಲನೂ ಆ ಕಡೆಯಿಂದ ಮನೆ ಸುತ್ತಲೆಲ್ಲ ತೊಡಿಬೇಕು ನಾನು. ಸಮಾಧಾನ ಹಾಕಿಲ್ಲ ನನಗೆ. ಕಷ್ಟಪಟ್ಟು ಕಷ್ಟ ಖರ್ಚು ಮಾಡಿ ಕಟ್ಟಿ ಇವತ್ತು ಮನೆಯ ಹೆಂಗೆ ಮಡಿಕೊಂಡಿದ್ದಳು. ಬೀದಿ ಬಾಗಿಲೆಲ್ಲ ಕುಲ ಅಲ್ಲ ಉಜ್ಜದ ಒಂಚೂರು ಸೋಪು ಒಂದು ಬ್ರಷ್ಗೆ ಸೋಪ್ ಸಾರ್ಕೊಂಡು ಎಲ್ಲ ಉಜ್ಕೊಳ್ಳೋದ. ಏನು ಜ್ಞಾನ ಕಣ್ಬಿತ್ತಮ್ಮ, ಏನು ಜ್ಞಾನ ಇಲ್ಲ. ಏನು ಎಮ್ ಎಲ್ ಎ ಮಗಳಂಗೆ ಆಡ್ತಾಳೆ. ಏನು ಅಪ್ಪನ ಮನೆ ಇದ್ದಿದ್ರೆ ಇನ್ನೂ ಆಡಾಳು, ಇನ್ನೂ ಅಲಾಡಳು, ವಾಲೆ ಕಳ್ಕೊಳ್ಳೋಳು. ಸುಮ್ಮನಿರಿ. ಅಯ್ಯೋ ಅವಳಿಗೆ ಉಳ್ಸ್ಕೊಳಕ್ ಬರ್ಲಿಲ್ಲ ಯಾಕೆ? ಸು ಸುನೀತ್ನೂರು ರಾಜ್ನೂ ಕರ್ದಿ ಬಾಣಿಸ್ತಿತ್ತಿಲ್ವ ಅಷ್ಟು ಚೆನ್ನಾಗಿ? ಇವಳನ್ನ ಉಳಿಸ್ಕೊಬೇಡ ಅಂತಂದಿತ್ತ ಬಿತ್ತಮ್ಮ. ಹೇಳಕ್ಕಿಲ್ವ? ಯಾರು ತಪ್ಪಿಲ್ಲ, ಅವಳದೇ ತಪ್ಪು. ಅವಳ ಕೈಯಾರ ಅವಳು ಕಳ್ಕೊಳ್ಳು ಹೊರ್ತು ಯಾರು ಕಳ್ಕೊಂಡಿಲ್ಲ, ಯಾರು ಇದು ಮಾಡಿಲ್ಲ ಕಣ್ಬಿತ್ತಮ್ಮ. ನೀವೇನಾರು ಅನ್ಕೊಳ್ಳಿ, ನಿಜ ನಿಜ ಕಣ್ಬಿತ್ತಮ್ಮ, ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ. ಏ ಬುಡಿ, ಅವಳ ಬುದ್ಧಿ ಸರಿ ಇಲ್ಲ ಕತೆ. ನಾನು ನೋಡ್ದಲ್ಲ ದಿಮಾಕು ದುರ ದುರಂಕರ್ವ ಯಾವ ಥರ ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು ನಾನು ನೋಡ್ದಕ್ಕದ್ ಬಿಡವ. ಅವಳು ದುರಂಕಾರ ಒಳ್ಳೇದಲ್ಲ ಮನ್ಸನ್ಗೆ ಅಷ್ಟೊಂದು ದುರಂಕಾರ. ಏನೇ ಆದ್ರೂ ಒಂದು ರೀತಿ ನೀತಿ ಅನ್ನೋದು ಇರಬೇಕು. ಪಾಪ ನೀವು ಅಷ್ಟೊಂದು ಮಾಡಿರೋರಿಗೆ ನಿಮಗೆ ಇವಳು ಈ ಥರ ಇಟ್ಟಾಡ್ಸ್ ಬಟ್ಟಾಡಿಸ್ತಾಳೆ ಅಂದರೆ ಭಾಳ ಕಷ್ಟ. ನೋಡಿರಿ ಸುಮ್ಮನಿರಿ, ಕಣ್ಣಲ್ಲಿ ನೋಡಬೇಕು. ಅವಳು ಎತ್ತವಳೆ ಮಗುನ. ಹಾಂ ಸುಮ್ಮನಿರಿ, ತಲೆಗೆಡ್ಸ್ಕೊಬೇಡಿ. ಇವತ್ತು ನಮಗೆ ಮಾಡಿದ್ರೆ ನಾಳೆಗೆ ಅವ್ರಿಗೂ ಅದನ್ನೇ ಮಾಡ್ತಾರಲ್ವಾ? ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ. ಈಗ ನನ್ನ ಸೊಸೆ ಸೌಭಾಗ್ಯ, ನಾನು ಉಣ್ಣಿಲ್ಲ ಅಂದ್ರೆ ಊಟನೇ ಉಣ್ಣಕ್ಕೆ ಬೇಡ. ಮೊದಲು ನಂಗೆ ಇಕ್ಬೇಕು, ಹಸಿ ನೀರು ಕೊಡಬೇಕು, ಬಿಸಿ ಇಟ್ಟಿಕ್ಬೇಕು. ನಾನು ಉಂಡಾದ್ಮೇಲೆ ನಾನೇ ಕರಿತೀನಿ, ಬವ್ವ ಕೂತ್ಕೋ, ಇಕ್ಕ ಬರೋಗ ಇಕ್ಕ ಬರೋಗ, ಒಂದು ನನಗೊಂಚೂರು ಅನ್ನ ಹಾಕ್ಬಿಟ್ಟು ಇಕ್ಕೋ ಬರೋಗು ಅಂದ್ಬಿಟ್ಟು ನಾನು ಜೊತೆಲೆ ಕುಣಿಸ್ಕೊಂಡು ನಾವು ಹೆಂಗಿದ್ದವು ಬಿತ್ತಮ್ಮ. ನೀವು ನೋಡ್ತಿರಲ್ಲ ನನ್ನ ಸಾಸು ನನಗೆ ಒಂದು ದಿವಸ ನಾವು ಮಕ್ ಮುನ್ಸ್ ಮಾಡ್ಕೊಂಡಿಲ್ಲ ಕಣ್. ಇಲ್ಲಿ ಗಂಟು ಹೆಣ್ಣು ಏನೇ ಆಲಿ, ಕಷ್ಟ ಬರಲಿ ಸುಖ ಬರಲಿ, ನಗ್ನಗಿತ ನಗ್ನಗಿತಾನೆ ಅವಳೆ ಕಣವ. ನಿಜವಾಗ್ಲೂ ಭಾಳ ಖುಷಿ ಆಯ್ತು ನಮಗೆ. ಇಲ್ದೋದ್ಮೇಲೆ ಯಾಕೆ ಸುಮ್ಕಿರಿ? ನೋಡ್ತಾ ಇಲ್ವಾ ನೀವು? ನಾನು ನೋಡ್ತಾ ಇಲ್ವಾ ಬಿತ್ತಮ್ಮ? ಅನ್ನ ಬೆಂದಿದಂತ ಒಂದು ಅಗ್ಲು ಮುಟ್ಟು ನೋಡ್ರೆ ಗೊತ್ತಾಯ್ತದೆ ಗೊತ್ತಾ? ಎಲ್ಲಾನು ಚಿತ್ಕಿ ಚಿತ್ಕಿ ನೋಡ್ಬೇಕಾಗಿಲ್ಲ. ನನ್ನ ಮಗಳು ದೇವ್ರಂತೇಳು ಮಾತ್ರ, ದೇವ್ರಂತೇಳು. ನೋಡ್ದೆ ಕಣವ, ಭಾಳ ಖುಷಿ ಆಯಿತು. ಇನ್ನು ಅಷ್ಟು ಕೀರ್ತಿ ತರ್ನಿಲ್ಲ ಅಪ್ಪರ ಮನೆಗೆ ಅಂದರೆ ಇನ್ನೇನು ಅಷ್ಟು ಕೀರ್ತಿ ತರ್ನಿಲ್ಲ ಅಂದ್ರೆ ಇನ್ನೇನವ? ಅದ್ರಲ್ಲಿ ಏನಿಲ್ಲ ಕಂಬಿತ್ತೆ, ಮಚ್ಚಕಟ್ಟ ಕರಿತಾಳೆ, ಬಾವಣಿಸ್ತಾಳೆ, ಎಲ್ಲ ಸರಿ, ತಲೆಗೆಡ್ಸ್ಕೊಳಂಗಿಲ್ಲ. ನಾನೊಂದು ಮಾತು ಹೇಳ್ತೀನಿ ನಿಮಗೆ, ನೀವು ಅವರಾಗಿ ಗಂಡು ಎಡ್ತು ಬಂದು ಕರೆ ಗಂಟ ಹೋಗಕ್ಕೆ ಕೂಡ್ದು ಸುಮ್ಮನಿರಿ. ಏನು ನೀನು ಉಣ್ಣಕ್ಕಿಲ್ವ ತಿನ್ನಕ್ಕಿಲ್ವಾ ಏನಾಗಿದ್ದದು? ಇರಿ, ಅದೇನು ಕಣ್ಣು ಆಪ್ರೇಷನ್ ಮಾಡಿಸ್ಕೊತೀನಿ ಅಂತಿದ್ರಲ್ಲ, ಕಣ್ಣು ಆಪ್ರೇಷನ್ ಮಾಡಿಸ್ಕೊಟ್ಟನಂತೆ. ಇರಿ ನೀವು. ಅಯ್ಯೋ ಯಾಕೆ ನಿಮ್ಗೆ ತೊಂದರೆ, ಸುಮ್ಕಿರಿ. ಅಲ್ಲ ಕಂಬಿತ್ತಮ್ಮ, ಸೌಭಾಗ್ಯ ನಿಮ್ಮ ಮಗಳಲ್ವಾ, ನಿಮ್ಮ ಗಂಡಂಗೆ ಹುಟ್ಟಿರೋಳಲ್ವಾ? ಅವ್ವ ಅವ್ವ ಅಂತ ಅವಳು ಅಷ್ಟು ಆಸೆ ಮಾಡ್ತಾಳೆ, ಅದಕ್ಕೆ ಹಂಗೆ ಅನ್ಕೊಂಡಿರಿ ನೀವು, ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ ನೀವು. ಏ ಇಲ್ಲಿರ್ ಬೇಡ ಅಂದಿದ್ದದ, ಇರಿ, ಕಣ್ಣು ಆಪ್ರೇಷನ್ ಮಾಡಿಸ್ಕೊಟ್ಟಾನ ಒಂದು ಐದು ತಿಂಗಳು ಅಚ್ಚುಕಟ್ಟಾಗಿ ಹಸ್ನೀರು ಬಿಸಿನೀರು ಮುಟ್ತಾನೆ, ಚೆನ್ನಾಗಿ ಉಣ್ಕೊ ತಿನ್ಕೊಂಡು ಸುಧಾರಿಸ್ಕೊಂಡು ಆಮೇಲೆ ಹೋಗಿರಂತೆ. ಈಗ ಆಪ್ರೇಷನ್ ಮಾಡಿಸ್ಕೊಂಡು ಅಷ್ಟೇ ಕಳಿಸ್ಬಿಟ್ರು ಚೆನ್ನಾಗಿ ನೋಡ್ಕೊಳಕ್ಕೆ, ನಿಗ ನೋಡ್ಕೊಳಕ್ಕೆ ಅವಳು ಬಿಸಿನೀರು ಗಿಸ್ನೀರು ಕಾಯಿಸ್ಕೊಟ್ಟಾಳ ಅವಳು. ಇಲ್ಲ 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 ಕಣವ, ಅವಳು ಅಂತುವೆ ಆ ಕೆಲಸವ ಅವಳು ಅವಳು ಮಾಡೋಳಲ್ಲ ಅವಳು. ಅವಳ ಮೇಲೆ ಯಾವಾಗಲೂ ನಾನು ಭರವಸೆ ಕಳ್ಕೊಬಿಟ್ಟೆ. ಏನೋ ಪಾಪ ನನ್ನ ಮಗ ನನ್ನ ಮೊಮ್ಮಗನ ಮಕ ನೋಡ್ಕೊಂಡು ಇವನಿ ಅದಂತೂ ಅದು ಯಾವ್ದಕ್ಕೂ ಪ್ರಯೋಜನಕ್ಕಿಲ್ಲ. ಅದು ದುರಂಕಾರ ಸಖತ್, ಅವ್ವನಿಗಿಂತ ಹೆಚ್ಚು ದುರಂಕಾರ. ಏನೇ ತಿಂತ ನಿಂತಿರ್ಲಿ ಕ್ವಾಜಿ ನಿಂಗೆ ಹೊಸಿ ಅಂತ ಕೊಡಕ್ಕಿಲ್ವಲ್ಲ. ಪಾಪ ನನ್ನ ಮೊಮ್ಮಗ ರೀಸ ಸುಮ್ಮನೆ ಹೇಳೋದಲ್ಲ, ತಿರ್ಗಾಡ್ಕೊಂಡು ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ಏನಾರು ತಂದು ನಾನು ಕೊಡಲೇಬೇಕು, ಇಲ್ಲಾಂದ್ರೆ ಸಮಾಧಾನ ಹಾಕಿಲ್ಲ ವೈದ್ಯನ್ಗೆ. ಅಯ್ಯೋ ಚಿನ್ನಂತ ಮಗ ಕಣವ ನನ್ನ ಮಗ ರೀಸ, ನನ್ನ ಮಗನಾಗೆ ಬುದ್ಧಿ, ಅವಳು ಅವನ ಬುದ್ಧಿ ಕಲ್ತಾವಳೆ, ಅವನ ಬುದ್ಧಿ ಓದೋರ್ ಮನಂತೂ ಹೊಸಿ ಬುಲ್ಗರ್ಸಕ್ಕಿಲ್ಲ. ಅಯ್ಯೋ ಮಾಡಿ ಬಂಗವ, ಅದು ಕಂಡ್ರೆ ನಂಗೆ ಹಾಕಿವಲ್ಲ. ಒಂದು ದಿವಸ ಒಂದು ಪ್ರೀತಿಯಿಂದ ಓಸಿ ಚೆನ್ನಾಗಿ ಸಾಕುದ್ನ. ಅಯ್ಯೋ ಆರು ವರ್ಷ ಕಂಡ್ರೆ ಎತ್ಕೊಂಡ್ ತಿರ್ಗಿನಿ ಅದನ್ನ, ಬೀದ್ ಬೀದಿ ಬೀದ್ ಬೀದಿ ಅವ್ನ ಗಡ್ಗು ಸುಮ್ಮನೆ ಆಂದ್ ಬಾಯ್ ಬುತ್ತಿತ್ತೀವಲ್ಲ, ಒತ್ಕೊಂಡು ತಿರ್ಗಿನಿ ಕಣವ. ಅಯ್ಯೋ ಹೆಂಗೋ ಮಗ ಆಯ್ತಂತ ಹಂಗೆ ಬಾ ಅಂತಾನ ಮಾಡಿ ಅಷ್ಟೆಲ್ಲನೂ ಮಾಡಿದ್ರು ಅವ್ರ ಅವ್ವ ಮೂರು ತಿಂಗಳು ಕರ್ಕೊಂಡೋದ್ಲು, ಮಾಡೋಕ್ಕಾಗ್ಲಿಲ್ಲ ನಂಗೆ ಆಯ್ಕಿಲ್ಲ ಅಂತ ಕಳ್ಸೇ ಬಿಟ್ಲಲ್ಲ. ಹ್ಞೂ ಆಗ ಒಂಬತ್ತು ತಿಂಗಳ ಗಂಟೆ ನೀರು ಮುಡಿಸ್ತೀನಿ ನಾನು ಮಗಿಗೆ ವರ್ಷ ತುಂಬ ಗಂಟೆ. ಅಷ್ಟು ಚೆನ್ನಾಗಿ ಮಾಡಿ ಎಲ್ಲ ಮಾಡಿದ್ಕೆ ಏನು ಪ್ರಯೋಜನ ಬಂತು, ಏನು ಪ್ರಯೋಜನ ಬಂತು ಬಿತ್ತಮ್ಮ? ಸರಿ ಆಯಿತು, ಬೇಜಾರು ಮಾಡ್ಕೋಬೇಡಿ, ಸುಮ್ಮನಿರಿ, ಎಲ್ಲ ಸರಿ ಆಯ್ತದೆ. ನಿಮ್ಗೆ ಆಪ್ರೇಷನ್ ಮಾಡ್ಸೋಕ್ಕೆ ನಾನು ಹೇಳ್ತೀನಿ, ನಮ್ಮ ಅವ್ನು ಕೊಟ್ಟು ಮಾತಾಡ್ತೀನಿ ನಿಮ್ಮ ಮಳಿ ಮೈನ್ ಕೈಲಿ. ಸುಮ್ಮನಿರಿ, ಇಲ್ಲೇ ಮಾಡಿಸ್ಕೊಂಡು ಒಂದು ಮೂರು ತಿಂಗಳು ಕಾಲ ಕಳ್ಕೊಂಡು ಹೋಗಿರಂತೆ. ಮೂರು ತಿಂಗಳಾದ್ರೆ ವರ್ಷನೇ ಇರಿ, ಏನಾಗಬೇಕು, ನಮಗೂ ಬೇಜಾರಾಯ್ತೆ. ಸುಮ್ಕಿರಿ ಸುಮ್ಕಿರಿ ಬಿತ್ತಮ್ಮ, ಏನು ಉಣ್ಬಾರ್ದು ಉಣ್ಕತ್ತಿತ್ತೀರ ನೀವು? ಅಯ್ಯ ಅಲ್ಲಿ ಹೋಗ್ತಾನೆ ಏನು ಮಾಡ್ತಿದ್ರಿ, ಏನು ಎಳೆಯಕ್ಕೆ ಬಂದಿದ್ದಾರೆ ನಿಮ್ಮ ಮಗನ ಸೊಸುವೆ? ಕರ್ರೆ ಗಂಟು ಹೋಗಬೇಡಿ ನೀವು, ಸುಮ್ಮನಿರಿ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.